ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಕೋಡಂಬಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ವೈಜಿನಾಥ್ ಬೊಗ್ಸೆ ಅವಿರೋಧವಾಗಿ ಆಯ್ಕೆ, ಉಪಾಧ್ಯಕ್ಷರು ಮುಂದುವರಿಕೆ ವಿಷ್ಣುವರ್ಧನ್. ಚಿಟಗುಪ್ಪ ತಾಲೂಕಿನ ಕೋಡಂಬಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಭಂಡಾರಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವ ಹಿನ್ನೆಲೆಯಲ್ಲಿ ಸೋಮವಾರ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ವೈಜಿನಾಥ್ ಭೋಗ್ಸೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಚುನಾವಣಾಧಿಕಾರಿಗಳಾದ ಲಕ್ಷ್ಮೀ ಬಿರಾದರ್ ಆಯ್ಕೆಯನ್ನು ಘೋಷಿಸಿದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸಂಗಮೇಶ್ ಉಪಸ್ಥಿತರಿದ್ದರು. ನಂತರ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರು ವಿಷ್ಣುವರ್ಧನ್ ಮಾತನಾಡಿ, ಗ್ರಾಮದ ಅಭಿವೃದ್ಧಿಗೆ ಹಾಗೂ ಮೂಲಭೂತ ಸೌಕರ್ಯ ಒದಗಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದು ಎಂದು ಭರವಸೆ ನೀಡಿದ ನಂತರ ಗ್ರಾಮಸ್ಥರು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುವರ್ಣ ಶಂಕರ್ರಾವ್, ಶಾರದಾಬಾಯಿ, ಶಿವಪುತ್ರ ಹನುಮಂತ, ಕಾಶಮ್ಮ, ಸರಸ್ವತಿ, ಶೋಭಾವತಿ, ಕವಿತಾ, ರಾಜಪ್ಪ, ಸುಜಾತ ರಾಮಶೆಟ್ಟಿ, ಪ್ರಮುಖರಾದ ಬೀರಪ್ಪ ಮಾರ್ತಂಡ್, ಸಿರಾಜ್ ಬಂದಗಿ, ವೀರಣ್ಣ ಭಂಡಾರಿ, ಕೃಷ್ಣಕುಮಾರ್ ಸಂಗಪ್ಪ ಗಿರಿಗಿರಿ, ಶಿವಪುತ್ರ ದೇಶಪಾಂಡೆ, ಶರಣಪ್ಪ ಪಾಟೀಲ್, ವೈಜನಾಥ್ ಕುಂಬಾರ್, ಮಲ್ಲಪ್ಪ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.